ಹೇಳಿಕೆ ಬಗ್ಗೆ ಹಾ ಯುದ್ಧ ಬೇಡ ಅನಿವಾರ್ಯವಾದರೂ ಮಾಡಬೇಕು ಅವ್ರಿಗೂ ಬುದ್ಧಿ ಇಲ್ಲ ಅನಿವಾರ್ಯ ಆದ್ರೆ ಮಾತ್ರ ಪರಿಹಾರ ಆಗೋದಿಲ್ಲ ಯುದ್ಧ ಅನಿವಾರ್ಯ ಮಾಡ್ಬೇಕಾಗ್ತದೆ ಆಯ್ತಾ ಯುದ್ಧ ಬೇಡಿಕೆ ಬೇಡ ಅಂತ ಹೇಳಿ ನಾನು ಪಾಕಿಸ್ತಾನದ ಜೊತೆ ಇದೇ ಮಾಡೋದೇ ಬೇಡ ಅಂತ ಹೇಳಲಿಲ್ಲ ಏನು ಹೇಳಿದೆ ಅಂತಂದರೆ ಇದು ಪರಿಹಾರ ಅಲ್ಲ ಈಗ ಭದ್ರತೆ ಕೊಡ್ಬೇಕಾಗಿತ್ತ ಅವ್ರಿಗೆ ಅಲ್ಲಿಗೆ ಬೇಕಾದಷ್ಟು ಪ್ರವಾಸಿಗರು ಹೋಗ್ತಾರೆ ಕಾಶ್ಮೀರ ಕೊಡ್ಬೇಕ ಯಾರು ಅದು ವೈಫಲ್ಯ ಇದೆ ಅಂತ ಸಿ ಇಪ್ಪತ್ತಾರು ಜನ ಸತ್ತು ಹೋಗಿದ್ದಾರೆ ನಲ್ವತ್ತು ಜನ ಸೈನಿಕರು ಸತ್ತಿದ್ರು ಅಂತ ಯಾರೇ ಜಿಲ್ಲೆ ಇಂಡಿಯಾದವರು ಇಂಡಿಯಾದ ಸರಿಯಾದ ರೀತಿಯಲ್ಲಿ ಕೊಟ್ಟಿರಲಿಲ್ಲ ಅನಿವಾರ್ಯ ಆದ್ರೆ ಮಾಡಬೇಕು ಮಾಡಲೇಬಾರದು ಅಂತ ಏನಿಲ್ಲ